ಸಿದ್ದಾಪುರ ತಾಲೂಕಿನ ಬಿಕ್ಕಳಸೆಯಲ್ಲಿ ನಿನ್ನೆ ಸಂಜೆ ನಡೆದಂತಹ ಘಟನೆ ಇದು ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ ನಿಂದ ಸಂಪೂರ್ಣವಾಗಿ ಹಾನಿಗೊಂಡಿರುವ ಮನೆ ಬೀದಿ ಪಾಲದ ಕುಟುಂಬ ಸಿದ್ದಾಪುರ ತಾಲೂಕಿನ ಶಿರಳಗಿ ಗ್ರಾಮದ ಬಿಕ್ಕಳಸೆ ಮಜರಿಯ ರಾಜಶೇಖರ ಗೋಪಾಲ ಮಡಿವಾಳೆಯವರ ವಾಸವಿರುವಂತಹ ಮನೆಗೆ ಸಂಜೆ ಐದು ಮೂವತ್ತರ ಸುಮಾರಿಗೆ ವಿದ್ಯುತ್ ಶಾರ್ಟ್ ಸರ್ಕ್ಯೂಟ್ನಿಂದ ಬೆಂಕಿ ತಗುಲಿ ಮನೆ ಸಂಪೂರ್ಣ ಹಾನಿಯಾಗಿರುವ ಬಗ್ಗೆ ವರದಿಯಾಗಿದೆ ಆರು ಚೀಲ ಭತ್ತ ಆರು ಚೀಲ ಅಡಿಕೆ ಬಟ್ಟೆ ಐವತ್ತು ಗ್ರಾಂ ಚಿನ್ನ ನೂರು ಗ್ರಾಂ ಬೆಳ್ಳಿ ಗಾದ್ರೇಜ್ ಟಿವಿ ಕಾಟ್ ಮನೆ ಮೇಲ್ಚಾವಣಿ ಸೇರಿದಂತೆ ಎಲ್ಲಾ ಸಂಪೂರ್ಣ ನಾಶವಾಗಿದೆ ಉಳಿದುಕೊಳ್ಳಲು ಸೂರು ಇಲ್ಲದಂತಾಗಿದೆ ಮನೆಯಲ್ಲಿ ಮೂರು ಜನರಿದ್ದು ಸದ್ಯ ಸಂಬಂಧಿಕರ ಮನೆಯಲ್ಲಿ ಉಳಿಯಲು ವ್ಯವಸ್ಥೆ ಮಾಡಲಾಗಿದೆ ಎಂದು ತಿಳಿದುಬಂದಿದೆ ಈ ಘಟನೆಯಲ್ಲಿ ಯಾವುದೇ ಜನ ಜಾನುವಾರುಗಳಿಗೆ ಜೀವಹಾನಿಯಾಗಿರುವುದಿಲ್ಲ ಎಂದು ವರದಿಯಾಗಿದೆ ನಿಮಗೆ ಕೊಂಚ ಬದಲಾವಣೆ ಬೇಕಾ ಹಾಗೆ ಸ್ವಲ್ಪ ಮನಸ್ಸಿಗೆ ಖುಷಿ ಬೇಕಾ ಹಾಗಿದ್ರೆ ಮನಸ್ಸಿಗೆ ಖುಷಿ ನಾಲಿಗೆಗೆ ರುಚಿ ಎರಡೂ ಸಿಗೋ ಒಂದೇ ಸ್ಥಳ ಇದೆ ಅದು ಕೂಡ ನಮ್ಮ ಕುಮಟದಲ್ಲಿ ದೋಸ್ತಿ ಹಿಪ್ ಹಾಪ್ ಕೆಟ್ಟೆ ಡೇ ಟೈಮ್ ಅಲ್ಲಿ ಇದು ಕಪ್ಪು ಗ್ಲಾಸಿನ ಕಟ್ಟಡದಂತೆ ಕಾಣಿಸ್ತಿದ್ರೆ ಈಗಾಗಲೇ ಸಖತ್ ಹೆಸರು ಮಾಡಿದೆ ಸುಮ್ನೆ ಅಲ್ಲಾರಿ ತಾನು ಕೊಡುವ ಸೇವೆ ಜೊತೆಗೆ ಶುಚಿ ಹಾಗೂ ರುಚಿಯಿಂದ ಮಾಡೋ ತಿನಿಸುಗಳಿಗೆ ಹಗಲಲ್ಲಿ ಈ ತರ ಕಾಣು ದೋಸ್ತಿ ಹಿಪ್ ಆಫ್ ಕೆಫೆ ಸಂಜೆ ಹಾಕಿದ್ದಂತೆ ಹೇಗೆ ಜಗಮಗಿಸುತ್ತೆ ಇದಕ್ಕೇನೆ ಅರ್ಧ ಮನಸ್ಸು ಖುಷಿಯಾಗುತ್ತೆ ಅಂತಾದ್ರೆ ಇನ್ನು ಒಳಗೆ ಹೋಗಿ ಜಾಲಿಯಾಗಿ ಕುಳಿತು ಮ್ಯಾನ್ಯೂ ನೋಡಿ ಇಷ್ಟ ಬಂದಿದ್ದನ್ನ ಆರ್ಡರ್ ಮಾಡಿ ಕೂಲ್ ಆಗಿ ಸವಿಯುವಾಗ ಸಿಗುತ್ತಲ್ಲ ಆನಂದ ಇನ್ನೆಲ್ಲೂ ಸಿಗಲ್ಲ ಅಂದಾಜು ನೂರಕ್ಕೂ ಹೆಚ್ಚು ವೆರೈಟಿ ಇಲ್ಲಿ ನಿಮ್ಮನ್ನ ಖುಷಿ ಪಡಿಸೋಕೆ ಕುಡಿಯೋಕೆ ಹಲವಾರು ಜ್ಯೂಸ್ ತಿನ್ನೋಕೆ ಹಲವಾರು ಐಸ್ ಕ್ರೀಮ್ ಪಿಜಾ ವಡಾಪಾವ್ ಮ್ಯಾಗಿ ನೂಡಲ್ಸ್ ಮಂಚೂರಿಯನ್ ಬರ್ಗರ್ ಸ್ಯಾಂಡ್ವಿಚ್ ಫ್ರೆಂಚ್ ಫ್ರೈಸ್ ಪಾಸ್ತಾ ಫ್ರೈಡ್ ರೈಸ್ ಟೀ ಕಾಫಿ ಕಾಫಿ ಲಸ್ಸಿ ಮಿಲ್ಕ್ ಶೇಕ್ ಮಕ್ಟೈಲ್ಸ್ ಹಾಗೂ ನಿಮ್ಮ ಮನಸ್ಸು ಹಾಗೂ ಉದರವನ್ನ ತಂಪಾ ಐಸ್ ಕ್ರೀಮ್ ದೋಸ್ತಿ ಸ್ಪೆಷಲ್ ಕಟ್ಬರ್ಡ್ ಐಸ್ ಕ್ರೀಮ್ ರೋಸ್ ಪಾಲುದಾ ರಾಯಲ್ ಪಾರು ದಾ ಫ್ರೂಟ್ಸ್ ಸಲಾಡ್ ವಿತ್ ಐಸ್ ಕ್ರೀಮ್ ಸ್ಕೂಬ್ಸ್ ಗಳಲ್ಲಿ ವೆನಿಲ್ಲಾ ಬಟರ್ ಸ್ಕಾಚ್ ಸ್ಟ್ರಾಬೆರಿ ಪಿಸ್ತಾ ಮ್ಯಾಂಗೋ ಪೈನಾಪಲ್ ಚಾಕ್ಲೇಟ್ ಬ್ಲಾಕ್ ಕರೆಂಟ್ ಮ್ಯಾಂಗೋ ಪಿಸ್ತಾ ಇದೆ ಹಾಗೂ ಸ್ಪೆಷಲ್ ಕಾಂಬೋ ಕೂಡ ಇದೆ ಕಾಂಬೋಗಳಲ್ಲಿ ಎರಡು ಕಾಂಬೋ ಮನಸ್ಸನ್ನ ಮುದುಕೂಡಿಸುತ್ತೆ ಆಧುನಿಕ ಶೈಲಿಯ ಇದರ ಜಗಮಗಿಸುವ ಆಕರ್ಷಕ ಲೈಟ್ಸ್ ಇಟ್ಟ ಟೇಬಲ್ಸ್ ಸುತ್ತ ನುಡಿದರೂ ಮತ್ತೆ ಮತ್ತೆ ನೋಡಬೇಕು ಅನ್ನಿಸೋ ವಾಲ್ಗಳ ಮೇಲಿರೋ ಕೇವಲ ಚಂದಕ್ಕೆ ಮಾತ್ರ ಅಲ್ಲ ಇಲ್ಲಿ ಸಿಗೋ ಪ್ರತಿ ಆಹಾರವು ನಿಮ್ಮ ಮನಸ್ಸಿಗೆ ಅಹ್ಲಾದ ನೀಡುವುದರಲ್ಲಿ ಅನುದಾನ ಆಕರ್ಷಕ ಕಟ್ಟಡ ಗುಣಮಟ್ಟದ ಸೇವೆ ನಾಲಿಗೆಗೆ ಹಿತ ನೀಡುವ ರುಚಿ ಮನಸ್ಸಿಗೆ ಮುದ ನೀಡುವ ವಾತಾವರಣ ಇವೆಲ್ಲ ನಿಮ್ಮನ್ನ ಖಂಡಿತ ಕಳೆದು ಹೋಗುವಂತೆ ಮಾಡುತ್ತೆ ಇಲ್ಲಿಯ ಸ್ವಾದದ ಪರಿಚಯ ಉತ್ತರ ಕನ್ನಡ ಜಿಲ್ಲೆ ಮಾತ್ರ ಅಲ್ಲ ದೇಶೀಯ ಗ್ರಾಹಕರ ಜೊತೆಗೆ ವಿದೇಶಿ ಗ್ರಾಹಕರನ್ನು ತನ್ನತ್ತ ಸೆಳೆದುಕೊಂಡಿದೆ ಅಂದ್ರೆ ತಮಾಷೆ ಅಲ್ಲ ಒಮ್ಮೆ ನೀವು ಬನ್ನಿ ಸವಿಯಾದ ಆಹಾರವನ್ನ ಸವಿಯಿರಿ ಆಮೇಲೆ ನೀವೇ ನಿಮ್ಮ ವರ್ಣ ಕರೆ ತರ್ತೀರಾ ಇಲ್ಲಿ ಟ್ರೀಟ್ ಕೊಡಿಸೋಕೆ ವಿಶೇಷವಾಗಿ ನಮ್ಮಲ್ಲಿ ನಿಮಗಾಗಿ ಪಾರ್ಸಲ್ ವ್ಯವಸ್ಥೆ ಕೂಡ ಲಭ್ಯವಿದೆ ನೀವು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬಸ್ಥರೊಂದಿಗೆ ಒಮ್ಮೆ ಭೇಟಿ ಕೊಡಿ ದೋಸ್ತಿ ಹಿಪ್ ಹಾಪ್ ಕೆಫೆ ಕುಮಟ ಹಂದಿಗೋಣ ಶಾಲೆಯ ಹತ್ತಿರ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರು ಉತ್ತರ ಕನ್ನಡ ಜಿಲ್ಲೆ ಮೊಬೈಲ್ ನಂಬರ್ ಲೋಕೇಶ್ ನೈನ್ ಡಬಲ್ ಫೋರ್ ನೈನ್ ಒನ್ ಸೆವೆನ್ ಫೈವ್ ಸಿಕ್ಸ್ ಟು ನೈನ್ ಹಾಗೂ ನಾಗೇಂದ್ರ ಏಯ್ಟ್